ಏಳೆಂಟು ದಿನಗಳಿಂದ ನಮ್ಮ ಜೊತೆ ನಿರುಪದ್ರವಿಯಾಗಿ ಮೈಲುಗಟ್ಟಲೆ ಸುತ್ತುತ್ತಿದ್ದ ಸುಬ್ಬಾರಾವ್ ಕುಳಿತಲ್ಲೇ ಹೆಣವಾಗಿ ಹೋಗಿದ್ದ. ಕಾರಿನಿಂದ ಕೆಳಕ್ಕಿಳಿದವರೇ ಛಲ ಮತ್ತು ಮಂಜ ಸೀಟಿನ ಮೇಲಿದ್ದ ಹೆಣವನ್ನು ಹೊರಕ್ಕೆಳೆದರು. ಅಂಥ ದಟ್ಟ ಕತ್ತಲಲ್ಲೂ ಚಾರ್ಮಡಿಯ ಎಡಕ್ಕಿದ್ದ ನೂರಾರು ಅಡಿಗಳ ಭಯಾನಕ ಪ್ರಪಾತವನ್ನು ಹಂತಕರ ಕಣ್ಣುಗಳು ಗುರುತಿಸಿದವು. ಮಂಜನ ಕೈಗಳಲ್ಲಿ ಸುಬ್ಬಾರಾವ್ನ ಹೆಗಲಿತ್ತು. ಛಲ ಹೆಣದ ಮೊಳಕಾಲುಗಳ ಹಿಂಬದಿಗಳನ್ನು ಹಿಡಿದುಕೊಂಡಿದ್ದ. ರಸ್ತೆಯ ತುತ್ತುದಿಯಲ್ಲಿ ನಿಂತವರೇ ನಾಲ್ಕಾರು ಬಾರಿ ಹೆಣವನ್ನು ಅತ್ತಿಂದಿತ್ತ ಇತ್ತಿಂದಿತ್ತ ಜೋಲಿ ತೂಗಿದಂತೆ ತೂಗಿದರು. ಆಮೇಲೆ ಒಂದು ಬಲವಾದ ಜರ್ಕ್ನೊಂದಿಗೆ ಹೆಣವನ್ನು ಪ್ರಪಾತದೊಳಕ್ಕೆ ಎಸೆದು ಬಿಟ್ಟರು. ಚಾರ್ಮಡಿಯ ಪ್ರಪಾತದ ಮೈತುಂಬಾ ಬೆಳೆದ ಮರ ಗಿಡ ಕುರುಚಲುಗಳನ್ನೆಲ್ಲ ಸವರಿಕೊಂಡು ಸುಬ್ಬಾರಾವ್ನ ಶರೀರ ಪಾತಾಳಕ್ಕೆ ಬೀಳುತ್ತಿರುವಾಗಲೇ ಒಂದು ಅನಾಹುತ ಸಂಭವಿಸಿಬಿಟ್ಟಿತು. ಹೆಣವನ್ನು ಬೀಸಿ ಎಸೆಯುವ ಭರದಲ್ಲಿ ಈ ಚಲನ ಕಾಲು ಜಾರಿಬಿಟ್ಟಿತ್ತು. ಅದ್ಹೇಗೆ ಸಂಭಾಳಿಸಿಕೊಂಡು ನಿಂತನೋ, ಯಾವ ಜನ್ಮದ ಪುಣ್ಯ ಈ ಮಹಾಪಾಪಿಯ ಪ್ರಾಣ ಉಳಿಸಿತೋ ಗೊತ್ತಿಲ್ಲ. ಸುಬ್ಬಾರಾವ್ನ ಶವದೊಂದಿಗೆ ಪ್ರಪಾತ ಸೇರಬೇಕಿದ್ದ ಹಂತಕ ಛಲ ಕೇವಲ ಕೆಲವೇ ಇಂಚುಗಳ ಅಂತರದಲ್ಲಿ ತಪ್ಪಿಸಿಕೊಂಡ. ಅವನ ಹಣೆಯಲ್ಲಿ ಮೂಡಿದ ಬೆವರ ಸಾಲು ನೀವು ನೋಡಬೇಕಿತ್ತು. ಆಗಷ್ಟೇ ಒಂದು ತುಂಬು ಜೀವವನ್ನು ತೆಗೆದ ಹಂತಕ ಕೂಡ ತನ್ನ ಸಾವಿನ ಆ ಖೈರು ಕ್ಷಣಗಳ ಸಮ್ಮುಖದಲ್ಲಿ ಹೇಗೆ ಹೆದರಿ ತತ್ತರಿಸಿ ಹೋಗುತ್ತಾನೋ ಅರ್ಥವಾಗುತ್ತಿತ್ತು. ಸರಿ, ಈಗ ಕಾರಿನಲ್ಲಿ ನಾವೇ ನಾಲ್ಕು ಜನ, ಕಾರು ನಮ್ಮದು, ಎಲ್ಲರ ಜೇಬುಗಳಲ್ಲೂ ಅಷ್ಟೆಷ್ಟು ದುಡ್ಡಿದೆ. ಹೀಗೆ ಅಲೆಯುತ್ತಾ ಹೋದರೆ ಅದು ಮುಗಿದು ಹೋಗುತ್ತದೆ. ಮುಗಿಯುವ ಮೊದಲೇ ಅಂದುಕೊಂಡ ಕೆಲಸ ಮಾಡಿಬಿಡಬೇಕು, ನೌಕದ ಮನೆ ದೋಚಿಬಿಡಬೇಕು. ಅದು ಮತ್ತೊಂದು ಸೂಪರ್ ಪ್ಲ್ಯಾನು. ಹೆಚ್ಚಿನ ರಕ್ತಪಾತವಿಲ್ಲ, ಪಿಸ್ತೂಲಿನ ಜರೂರತ್ತೂ ಇಲ್ಲ, ಸಿಕ್ಕಿ ಬೀಳುವ ಸಾಧ್ಯತೆಗಳೂ ಕಡಿಮೆ. ಅಂಥದ್ದೊಂದು ದರೋಡೆಯ ಪ್ಲಾನ್ ಮಾಡಿಕೊಂಡಿದ್ದೆವು. ಅದೇ ನೌಕದ ಮನೆಯ ದರೋಡೆಯ ಕತೆ. ಆ ಮನೆಯಲ್ಲಿ ಎಂಥ ಬರಗಾಲದಲ್ಲಿ ಕಾಲಿಟ್ಟರೂ ಐದಾರು ಲಕ್ಷದ ಮೊತ್ತಕ್ಕೆ ಮೋಸವಿಲ್ಲ.
ಚಿನ್ನ ಬೆಳ್ಳಿ ಬೇಕಾದಷ್ಟಿದೆ. ನೌಕದ ಮನೆಯಲ್ಲಿ ಇಬ್ಬರು ವೃದ್ಧ ದಂಪತಿಗಳಿರುತ್ತಾರೆ, ಒಂದಿಬ್ಬರು ಚಿಕ್ಕ ಮಕ್ಕಳಿರುತ್ತಾರೆ. ಅಷ್ಟೂ ಜನ ಒಕ್ಕೊರಲಿನಲ್ಲಿ ಕೂಗಿಕೊಂಡರೂ ಅಕ್ಕಪಕ್ಕದವರಿಗೆ ಕೇಳಿಸಲಾರದು. ಏಕೆಂದರೆ ನೌಕದ ಮನೆ ದಟ್ಟ ಕಾಡಿನಲ್ಲಿದೆ, ತೋಟದ ಮಧ್ಯದಲ್ಲಿದೆ. ಆಗುಂಬೆ ತೀರ್ಥಹಳ್ಳಿಯ ರಸ್ತೆಯ ಮಧ್ಯದಲ್ಲಿದೆ. ರಸ್ತೆಯಲ್ಲಿ ಕಾರು ನಿಲ್ಲಿಸಿ ಸುಮಾರು ದೂರು ನಡೆಯಬೇಕು. ಆ ಒಂಟಿ ಮನೆಗೆ ಅತಿ ಹತ್ತಿರದ ಮನೆ ಇರುವುದು ನಾಲ್ಕು ಫರ್ಲಾಂಗುಗಳ ದೂರದಲ್ಲಿ. ದರೋಡೆಗೆ ಅದಕ್ಕಿಂತ ಪ್ರಶಸ್ತವಾದ ಸ್ಥಳ ಮತ್ತೊಂದಿಲ್ಲ. ಒಂದೇ ಷರತ್ತೆಂದರೆ ಮನೆಯೊಳಕ್ಕೆ ನುಗ್ಗಿ ದರೋಡೆ ಮಾಡುವುದಕ್ಕೆ ಮೊದಲು ನಾವು ನಾಲ್ಕೂ ಜನ ಮುಖಗಳಿಗೆ ಮುಸುಕು ಧರಿಸಬೇಕು. ಪಕ್ಕದಲ್ಲಿ ಶ್ರೀಧರನನ್ನು ಕೂಡಿಸಿಕೊಂಡು ಕಾರು ಓಡಿಸುತ್ತಾ ಮುಂದಿನ ಕಾರ್ಯಾಚರಣೆಯ ಬಗ್ಗೆಯೇ ಯೋಚಿಸುತ್ತಿದ್ದೆ. ನೌಕದ ಮನೆಯಲ್ಲಿ ಅನವಶ್ಯಕ ರಕ್ತಪಾತ ಬೇಡ, ತೀರಾ ಅನಿವಾರ್ಯವಾಗದ ಹೊರತು ಯಾರನ್ನು ಕೊಲ್ಲುವುದು ಬೇಡ. ಹಾಗಂತ ಜೊತೆಯಲ್ಲಿದ್ದ ಹಂತಕರಿಗೆ ಹೇಳಿಬಿಡಬೇಕು ಅಂದುಕೊಂಡೆ. ಚಾರ್ಮಾಡಿಯ ಹೇರ್ಪಿನ್ ತಿರುವಿನಲ್ಲಿ ಪ್ರಪಾತಕ್ಕೆ ಎಸೆದು ಬಂದ ಸುಬ್ಬಾರಾವ್ನ ಶವದ ಬಗ್ಗೆ ಯೋಚಿಸುವುದನ್ನೇ ನಿಲ್ಲಿಸಿದ್ದೆ. ಅದರ ಕತೆ ಅಲ್ಲಿಗೆ ಮುಗಿಯುತ್ತದೆಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಆ ಹೆಣ ಈ ಜೀವಮಾನದಲ್ಲೇ ಯಾರಿಗೂ ಸಿಕ್ಕುವುದಿಲ್ಲ. ಅಂತಹ ಅದೆಷ್ಟು ನತದೃಷ್ಟ ದೇಹಗಳನ್ನು ನುಂಗಿದೆಯೋ ಚಾರ್ಮಾಡಿಯ ಮಡಿಲು. ಅಲ್ಲಿ ಕಾಲದಿಂದ ಕಾಲಕ್ಕೆ ಮಳೆ ಬಂದಾಗಲೊಮ್ಮೆ ಧರೆ ಕುಸಿಯುತ್ತದೆ, ಲ್ಯಾಂಡ್ ಸ್ಲೈಡ್ ಆಗುತ್ತದೆ. ಅಂದರೆ ಬೆಟ್ಟದ ಒಂದಿಷ್ಟು ಮಣ್ಣು ಕತ್ತರಿಸಿಕೊಂಡು ನೆಲಕ್ಕೆ ಬೀಳುತ್ತದೆ. ಹಾಗೇನಾದರೂ ಆಗಿ ದೈತ್ಯ ಗಾತ್ರದ ಬೆಟ್ಟದ ಮಣ್ಣು ಸುಬ್ಬಾರಾವ್ನ ಹೆಣದ ಮೇಲೆ ಬಿದ್ದರಂತೂ ಮುಗಿದೇ ಹೋಯಿತು. ಆಗಲೇ ಮಳೆ ಹೊಯ್ಯತೊಡಗಿದೆ. ಕೆಲವೇ ದಿನಗಳಲ್ಲಿ ಹೆಣ ಕೊಳೆತು ಹೋಗುತ್ತದೆ. ಪ್ರಾಣಿಗಳು ಸದ್ದಿಲ್ಲದೆ ತಿಂದು ಹಾಕುತ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹಾಸನದ ಪೊಲೀಸರು ಕಣ್ಮರೆಯಾದ ಟ್ಯಾಕ್ಸಿ ಚಾಲಕ ಸುಬ್ಬಾರಾವ್ನನ್ನು ಹುಡುಕುತ್ತಾರೆಯೇ ಹೊರತು ಅವನ ಹೆಣವನ್ನಲ್ಲ. ಮ್ಯಾನ್ ಮಿಸ್ಸಿಂಗ್ ಕಣ್ಮರೆ ಪ್ರಕರಣಗಳಿಗೂ ಕಣ್ಮರೆ ಪ್ರಕರಣಗಳಿಗೂ ಮರ್ಡರ್ ಕೇಸುಗಳಿಗೂ ಇರುವ ವ್ಯತ್ಯಾಸವೇ ಇದು. ಇಲ್ಲಿ ಸುಬ್ಬಾರಾವ್ ಕಣ್ಮರೆಯಾಗಿದ್ದಾನೆ, ಸತ್ತಿರುವುದು ಪೊಲೀಸರಿಗೆ ಗೊತ್ತಿಲ್ಲ. ಅವರು ಬದುಕಿರುವ ಸುಬ್ಬಾರಾವ್ನನ್ನು ಹುಡುಕುತ್ತಾರೆಯೇ ವಿನಃ ಅವನನ್ನು ಕೊಂದವರನ್ನಲ್ಲ. ಸರಸ್ವತಿಯ ಕೇಸಿನಲ್ಲಿ ಮಾಡಿದ ತಪ್ಪನ್ನು ನಾವು ಸುಬ್ಬಾರಾವ್ನ ಕೇಸಿನಲ್ಲಿ ಮಾಡಲಿಲ್ಲ. ಹೆಣ ಸಿಕ್ಕಿದಾಗ ತಾನೇ ಪೊಲೀಸರು ಕೊಲೆಗಾರನನ್ನು ಹುಡುಕುವುದು. ಆ ಚಾನ್ಸೇ ಇರಲಿಲ್ಲ. ಚಾರ್ಮಡಿಯ ಮೇಲಿನ ತುದಿ ತಲುಪುವ ಮೊದಲೇ ಕಾರನ್ನು ಕತ್ತಲಲ್ಲಿ ನಿಲ್ಲಿಸಿಕೊಂಡು ನಾನೇ ಅವಸರವಸರವಾಗಿ ಅದರ ನಂಬರ್ ಪ್ಲೇಟಿನ ಪೇಂಟ್ ಕೆರೆದು ಸಂಖ್ಯೆ ಬದಲಿಸಿದೆ. ಎಂದಿನಂತೆ ನನ್ನ ಲಕ್ಕಿ ನಂಬರ್ಗಳನ್ನು ಬಳಸಿ C A C seven one zero ಎಂದು ಬರೆದು ಬಿಟ್ಟೆ. ಕೆಲಸ ಸ್ವಲ್ಪ ಅಡ್ಡಾದಿಡ್ಡಿಯಾಗಿತ್ತು. ಯಾರಾದರೂ ಸೂಕ್ಷ್ಮವಾಗಿ ಗಮನಿಸಿದ್ದಿದ್ದರೆ ಇದು ಬದಲಾದ ನಂಬರ್ ಪ್ಲೇಟು ಅಂತ ಖಚಿತವಾಗಿ ಗುರುತು ಹಿಡಿದು ಬಿಡುತ್ತಿದ್ದರು. ಆದರೂ ಬೆಳಗಿನ ತನಕ ನಿಲ್ಲಿಸದೆ ಕಾರು ಓಡಿಸಿದೆ. ಆಗುಂಬೆಯ ಘಟ್ಟ ತಲುಪುವ ಹೊತ್ತಿಗೆ ಮುಗಿಲು ಬೆಳ್ಳಗಾಗಿತ್ತು. ಇನ್ನು ಹಗಲಲ್ಲಿ ಹಾಗೆ ಓಡಿಸಿದರೆ ಅನಾಹುತವಾದೀತೆಂದು ನಿರ್ಧರಿಸಿ ಕಾರನ್ನು ರಸ್ತೆಯ ಬದಿಯಲ್ಲಿ ನಿಲ್ಲಿಸಿದೆ. ಅದೊಂದು ಹಳೆಯ ರಸ್ತೆ. ಒಂದು ಕಡೆ ಕವಲೊಡೆದಿತ್ತು. ಎಡಕ್ಕಿದ್ದ ಕವಲಿನ ರಸ್ತೆಯನ್ನು ಯಾರೂ ಬಳಸುತ್ತಿರಲಿಲ್ಲ. ಅಲ್ಲಿ ಕಾರು ನಿಲ್ಲಿಸಿ ಮೊದಲು ಕಾರಿನ ಬ್ಯಾನೆಟ್ ಎತ್ತಿದೆ. ನನ್ನ ಪಾಲಿಗೆ ಅದೇ ಒಂದು ತೆರನಾದ ಪರದೆ. ಹೊರಗಡೆ ಸ್ವಲ್ಪ ಕಣ್ಣಿರಲಿ, ಹಳ್ಳಿಯ ಜನ ಅನುಮಾನ ಪಟ್ಟುಕೊಂಡು ಬಂದುಗಿಂದಾರು ಎಂದು ಗೆಳೆಯರಿಗೆ ಹೇಳಿ ಕಾರಿನ ನಂಬರ್ ಪ್ಲೇಟು ಬಿಚ್ಚಿಕೊಂಡು ಬಂದು ಡ್ರೈವರ್ ಸೀಟಿನಲ್ಲಿ ಕುಳಿತು ಕಳೆದ ರಾತ್ರಿಯಷ್ಟೇ ಹಚ್ಚಿದ ಪೇಂಟು ಕೆರೆಯತೊಡಗಿದೆ. ಅದೊಂದು ಜನಸಂಚಾರವಿಲ್ಲದ ಕಾಡು ರಸ್ತೆ, ಅಲ್ಲಿಗ್ಯಾರು ಬರುತ್ತಾರೆ? ಇಷ್ಟಕ್ಕೂ ಸುಬ್ಬಾರಾವ್ನನ್ನು ಕೊಲೆ ಮಾಡಿ ತುಂಬಾ ಹೊತ್ತೇನೂ ಆಗಿಲ್ಲ, ನಮ್ಮನ್ನು ಯಾರು ಅನುಮಾನಿಸುತ್ತಾರೆ ಎಂಬ ಹೊಂಬು ಧೈರ್ಯ. ಹಿಂದಿನ ಸೀಟಿನ ಮಂಜ ಛಲ ಹೊರಗೆ ಗಮನಿಸುವುದನ್ನು ಬಿಟ್ಟು ನಾನು ಕಾರಿನ ನಂಬರ್ ಪ್ಲೇಟನ್ನು ಮತ್ತೆ ಕೆರೆದು ಹೊಸದಾಗಿ ಪೇಂಟ್ ಮಾಡುವುದನ್ನೇ ನೋಡುತ್ತಾ ಕುಳಿತು ಬಿಟ್ಟರು. ಶ್ರೀಧರನಿಗೆ ಸಣ್ಣ ನಿದ್ರೆಯ ಮಂಪರು. ನನ್ನ ಪಾಡಿಗೆ ನಾನು ಕಾರಿನ ಸ್ಟೀರಿಂಗನ ಮೇಲೆ ನಂಬರ್ ಪ್ಲೇಟ್ ಇಟ್ಟುಕೊಂಡು ಪೇಂಟ್ ಮಾಡುತ್ತಿದ್ದವನು ಅದೇಕೋ ಸುಮ್ಮನೆ ತಲೆ ಎತ್ತಿ ನೋಡಿದೆ. ಮುಂದೆ ಎತ್ತಿ ನಿಲ್ಲಿಸಲಾಗಿದ್ದ ಬ್ಯಾನೆಟ್ನ ಕೆಳಗಡೆ ಸಂದಿಯಲ್ಲಿ ಕಾಲುಗಳು ಕಾಣಿಸುತ್ತಿವೆ. ಒಂದೆರಡಲ್ಲ, ಸುಮಾರು ಹದಿನೈದಿಪ್ಪತ್ತು ಹಳ್ಳಿಗರು ಕೈಗಳಲ್ಲಿ ದೊಣ್ಣೆ ಮಚ್ಚುಗಳನ್ನು ಹಿಡಿದುಕೊಂಡು ಕಾರಿನೆಡೆಗೆ ಓಡಿ ಬರುತ್ತಿದ್ದಾರೆ. ಒಂದು ಕ್ಷಣ ಜೀವ ಝಲ್ಲೆಂದು ಹೋಯಿತು. ತಕ್ಷಣ ಏನು ಮಾಡಬೇಕೆಂದು ತೋಚದಿದ್ದರೂ ಕಾರಿನೆಡೆಗೆ ಅಷ್ಟೊಂದು ಜನ ಬರುತ್ತಿರುವುದೇಕೆ ಎಂಬುದು ಗೊತ್ತಾಗಿ ಹೋಯಿತು. ಅದು ಮೊದಲೇ ಕಾಡ ನಡುವಿನ ಹಳ್ಳಿ. ಅಲ್ಲಿ ಹೇರಳವಾದ ಶ್ರೀಗಂಧದ ಮರಗಳಿವೆ. ಅಂಬಾಸಿಡರ್ ಕಾರು ಕಂಡ ತಕ್ಷಣ ಹಳ್ಳಿಗರಿಗೆ ಶ್ರೀಗಂಧ ಕಳ್ಳ ಸಾಗಾಣೆದಾರರೆಂದೇ ಅನುಮಾನ. ಹಾಗಂತಲೇ ಕಾರಿನೆಡೆಗೆ ನುಗ್ಗುತ್ತಿದ್ದಾರೆ. ಹಳ್ಳಿಗರ ಮನಸ್ಥಿತಿಗಳು ಎಂಥವೆಂದು ನನಗೆ ಗೊತ್ತು. ಮೊದಲು ನಾಲ್ಕು ಜಡಿಯುತ್ತಾರೆ, ಆಮೇಲೆಯೇ ವಿಚಾರಣೆ. ಹಾಗಂತ ಅನಿಸಿದ ತಕ್ಷಣ ಕಾರಿನಿಂದ ಹೊರಕ್ಕೆ ತಲೆ ಹಾಕಿದೆ. ಗುಂಪು ಸಾಕಷ್ಟು ಹತ್ತಿರಕ್ಕೆ ಬಂದಿತ್ತು. ಅವರೆಡೆಗೊಮ್ಮೆ ಕೈ ಬೀಸಿ ಹಲೋ ಎಂಬಂತೆ ನಕ್ಕೆ. ಕಾರಿನಲ್ಲಿ ಅಂಥದ್ದೇನೂ ನಡೆಯುತ್ತಿಲ್ಲ ಎಂಬ ಮುಖಭಾವ ವ್ಯಕ್ತಪಡಿಸಿ ಹತ್ತಿರಕ್ಕೆ ಬನ್ನಿ ಎಂಬಂತೆ ಕೈ ಮಾಡಿದೆ. ನಿಧಾನವಾಗಿ ಕೈಲಿದ್ದ ಪೇಂಟು, ಬ್ರಷು, ನಂಬರ್ ಪ್ಲೇಟುಗಳನ್ನೇ ಪಕ್ಕದಲ್ಲಿದ್ದ ಶ್ರೀಧರನ ಕೈಗೆ ದಾಟಿಸಿ ಹಳ್ಳಿಗರ ಗುಂಪು ಹತ್ತಿರವಾಗುತ್ತಿದ್ದಂತೆಯೇ ಯಾವುದೇ ಸೂಚನೆ ಕೊಡದೆ ಕಾರಿನ ಚಾವಿ ತಿರುಗಿಸಿ ಒಮ್ಮೆ ಸ್ಟಾರ್ಟ್ ಮಾಡಿ ಮೊದಲ ಗೇರ್ಗೆ ಎಳೆದುಕೊಂಡೆ. ಚಿಮ್ಮಿಕೊಂಡು ಓಡಿಸಿಬಿಟ್ಟೆ. ನನ್ನ ಅದೃಷ್ಟಕ್ಕೆ ತೆರೆದಿಟ್ಟಿದ್ದ ಕಾರಿನ ಬ್ಯಾನೆಟ್ ರಪ್ಪನೇ ಬಿದ್ದು ಮುಚ್ಚಿಕೊಂಡಿತು. ಬೆದರಿದ ಹಳ್ಳಿಗರು ದಾರಿ ಬಿಟ್ಟಿದ್ದರು. ಕಾರು ಕ್ಷಣಾರ್ಧದಲ್ಲಿ ಅವರ ತೆಕ್ಕೆಯಿಂದ ಪಾರಾಗಿ ಹೋಯಿತು. ಹೋಗುತ್ತಲೇ ಇತ್ತು. ಕಾರಿನಲ್ಲಿದ್ದ ಉಳಿದ ಮೂವರ ಪೈಕಿ ಯಾರಿಗೂ ಡ್ರೈವಿಂಗ್ ಬರುವುದಿಲ್ಲ. ಉದ್ದಕ್ಕೂ ನಾನೇ ಗಾಡಿ ಓಡಿಸಬೇಕು. ಈಗಾಗಲೇ ಏಳೆಂಟು ದಿನಗಳಿಂದ ಡ್ರೈವ್ ಮಾಡಿ ಮಾಡಿ ದಣಿದು ಹೋಗಿದ್ದೆ. ಕಣ್ತುಂಬ ನಿದ್ರೆಯೂ ಇರಲಿಲ್ಲ. ಕೊಲೆಯಂತಹ ಪಾತಕಗಳನ್ನು ಮಾಡಿದಾಗ ಎಂಥ ಮನುಷ್ಯನು ಮಾನಸಿಕವಾಗಿ ವಿಹ್ವಲನಾಗಿ ಹೋಗುತ್ತಾನೆ. ಪಾಪವೆಂಬುದು ಮನುಷ್ಯನನ್ನು ಎಲ್ಲ ರೀತಿಯಿಂದಲೂ ಸದೆ ಬಡಿದು ಬಿಡುತ್ತದೆ. ಆದರೆ ಪಾಪದ ಮೂಲ ಪ್ರೇರಣೆಯಾದ ಆಸೆ ಮತ್ತೆ ಹೊಸ ಪಾತಕಗಳಿಗೆ ಮನುಷ್ಯನನ್ನು ಪ್ರೇರೇಪಿಸುತ್ತದೆ. ನಾನು ಮತ್ತೆ ಹೊಸ ಪಾತಕಕ್ಕೆ ಸಿದ್ಧನಾಗಿದ್ದೆ. ಅಂಥ ಸುಸ್ತಿನಲ್ಲೂ ಸುಮಾರು ದೂರದ ತನಕ ಕಾರು ಓಡಿಸಿ ಕಡೆಯಗೊಂದು ಕಡೆ ಕಾರು ನಿಲ್ಲಿಸಿ ಅದರಲ್ಲೇ ಮಲಗಿ ನಿದ್ದೆ ಮಾಡಿದೆ. ಅವತ್ತಿನ ಮಟ್ಟಿಗೆ ನಿದ್ದೆ ಮಾಡುವುದು ತುಂಬ ಅವಶ್ಯಕವಾಗಿತ್ತು. ಏಕೆಂದರೆ ಅವತ್ತೇ ರಾತ್ರಿ ಮತ್ತೊಂದು ದೊಡ್ಡ ಪಾತಕಕ್ಕೆ ಮುಹೂರ್ತ ನಿಶ್ಚಯಿಸಿಕೊಳ್ಳಲಾಗಿತ್ತು. ತೀರ್ಥಹಳ್ಳಿ ಆಗುಂಬೆ ನಡುವಿನ ನೌಕ ತಲುಪುವ ಹೊತ್ತಿಗೆ ಮಸುಕು ಮಸುಕು ಸಾಯಂಕಾಲ.
ಏಳು ಗಂಟೆಯ ಹೊತ್ತು. ಮಳೆಗಾಲವಾದ್ದರಿಂದ ಕತ್ತಲು ಸಾಕಷ್ಟು ಬೇಗನೆ ಆವರಿಸಿಕೊಂಡಿತ್ತು. ನಿರ್ಜನ ರಸ್ತೆಯ ಒಂದು ತಿರುವಿನಲ್ಲಿ ಕಾರು ನಿಲ್ಲಿಸಿದೆ. ಅಲ್ಲಿಂದ ಸುಮಾರು ಒಂದೂವರೆ ಕಿಲೋಮೀಟರಿನಷ್ಟು ದೂರವನ್ನು ಕಾಡು ರಸ್ತೆಯಲ್ಲಿ ನಡೆದೇ ಕ್ರಮಿಸಬೇಕು. ಕಚ್ಚಾ ಮಣ್ಣಿನ ರಸ್ತೆ, ದಾರಿಯುದ್ದಕ್ಕೂ ರಕ್ತ ಹೀರುವ ಉಂಬಳಗಳ ಕಾಟ. ಹೇಗಿದೆ ನೋಡಿ, ನಾವು ಹೊರಟಿದ್ದೇ ರಕ್ತಪಾತಕ್ಕಾಗಿ, ದರೋಡೆಗಾಗಿ. ಆದರೆ ಒದ್ದೆ ನೆಲದಲ್ಲಿ ಸದ್ದಿಲ್ಲದೆ ಕಾಲಿಗೆ ಅಂಟಿಕೊಳ್ಳುವ ನಾಲ್ಕಾರು ಹನಿ ರಕ್ತ ಹೀರುವ ಜಿಗಣೆಗಳ ಬಗ್ಗೆ ಆತಂಕ ಪಡುತ್ತಿದ್ದೇವೆ. ಶ್ರೀಧರ್ ತುಂಬ ಅಭ್ಯಾಸವಿದ್ದವನಂತೆ ಚಕಚಕನೇ ನಡೆಯತೊಡಗಿದ. ಅವನಿಗೆ ಕತ್ತಲಿನ ಭಯವಿಲ್ಲ, ಸಾವಿನ ಭಯವಿಲ್ಲ, ಶಿಕ್ಷೆಯ ಭಯವಿಲ್ಲ. ಬರಲಿರುವ ದಿನಗಳಲ್ಲಿ ಅವನು ನನ್ನಷ್ಟೇ ನುರಿತ ಪಾತಕಿಯಂತೆ ವರ್ತಿಸಲಿದ್ದಾನೆ ಎಂಬ ಹಿಂಟ್ ನನಗೆ ನೌಕದ ಕಾಡು ರಸ್ತೆಯಲ್ಲಿ ನಡೆಯುವಾಗಲೇ ಖಾತ್ರಿಯಾಗಿ ಹೋಗಿತ್ತು. ನಾವು ಛಲ ಮತ್ತು ಮಂಜನನ್ನು ಕಾರಿನಲ್ಲೇ ಕುಳಿತಿರಲು ಹೇಳಿ ಇಬ್ಬರೇ ನೌಕದ ಮನೆಯೆಡೆಗೆ ಹೊರಟಿದ್ದೆವು. ಸುಮಾರು ಹೊತ್ತು ಆಯ್ಕೆ ನಿಜಕ್ಕೂ ಅದ್ಭುತವಾಗಿತ್ತು. ದರೋಡೆಗೆ ಹೇಳಿ ಮಾಡಿಸಿದ ಜಾಗ. ಒಳಗಿರುವವರಿಂದ ಬಲವಾದ ಪ್ರತಿರೋಧವೇನೂ ಬರದೇ ಹೋದರೆ ಕೆಲಸ ಸಲೀಸು. ಏನಿಲ್ಲವೆಂದರೂ ಚಿನ್ನ ಹಣ ಎರಡು ಸೇರಿದರೆ ಹತ್ತು ಲಕ್ಷದ ಮೊತ್ತ. ಆ ಕತ್ತಲಲ್ಲಿ ಜಿಟಿ ಜಿಟಿ ಮಳೆಯಲ್ಲಿ ನೌಕದ ಮನೆಯ ಮುಂದೆ ನಿಂತು ಗಲಾಟೆಯಾಗದೆ ಒಳಗಡೆಯಿಂದ ಬಾಗಿಲು ತೆಗೆಸೋದೊಂದು ನಿನ್ನ ಜವಾಬ್ದಾರಿ, ಉಳಿದ ಕೆಲಸ ನನಗೆ ಬಿಡು ಪಿಸುಗುಟ್ಟಿದ. ನೋಡ್ತಿರು, ಶ್ರೀಧರ್ ಹಣೆಗೆ ಬಿದ್ದ ನೀರ ಹನಿ ಕೊಡವಿಕೊಳ್ಳುತ್ತಾ ಹೇಳಿದ. ಆಗಿನ್ನು ಏಳು ಗಂಟೆಯ ಸಮಯ. ರಾತ್ರಿ ಹತ್ತು ಗಂಟೆಗೆಲ್ಲ ಕೆಲಸ ಮುಗಿಸಿಬಿಡಬಹುದು. ಅದಕ್ಕೆ ಮುಂಚೆಯೇ ನೌಕದ ಮನೆಯ ಬಾಗಿಲಿಗೆ ಕೈ ಹಚ್ಚುವುದು ಬೇಡ ಎಂದು ನಿರ್ಧರಿಸಿ ವಾಪಸ್ಸು ಕಾರಿನತ್ತ ನಡೆಯತೊಡಗಿದೆವು. ಮಳೆ ಹುಯ್ಯುತ್ತಲೇ ಇತ್ತು. ನಾವು ಬಂದದ್ದಾಗಲಿ, ಕಾಡ ನಡುವಿನ ಆ ಮನೆಯ ಮುಂದೆ ನಿಂತು ಪಿಸುಗುಟ್ಟುತ್ತಾ ಪ್ಲಾನ್ ಮಾಡಿದ್ದಾಗಲಿ ನೌಕದ ಮನೆಯವರಿಗೆ ಗೊತ್ತೇ ಆಗಲಿಲ್ಲ. ರಾತ್ರಿ ಬಹುದೊಡ್ಡ ಅನಾಹುತವೊಂದು ಸಂಭವಿಸಲಿದೆ ಎಂಬುದು ಸ್ವತಃ ಹಂತಕರಾದ ನಮಗೂ ಗೊತ್ತಿರಲಿಲ್ಲ.